ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ವಾತ, ಪಿತ್ತ ಹಾಗೂ ಕಫವನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಹೇಳಿ ಹೇಳ್ತೇನೆ. ಯಾಕಂತಂದರೆ ಆಯುರ್ವೇದದಲ್ಲಿ ಇದಕ್ಕೆ ಬೇಸಿಕ್ ಪ್ರಿನ್ಸಿಪಲ್ ಅಂತ ಹೇಳ್ತೀವಿ, ತ್ರಿದೋಷ ಸಿದ್ಧಾಂತ ಅಂತ ಹೇಳ್ತೀವಿ. ಹಾಗಿದ್ರೆ ವಾತ ಅಂದರೆ ಏನು, ಪಿತ್ತ ಅಂತಂದರೆ ಏನು, ಕಫ ಅಂತಂದರೆ ಏನು, ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಹೇಳೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಅತ್ಯಂತ ಸರಳವಾಗಿ ಹೇಳಬೇಕು ಅಂತಂದರೆ ವಾತ ಅಂತಂದರೆ ವಾಯು, ಗಾಳಿ. ನ್ಯಾಚುರಲ್ ಹೇಗೆ ಗಾಳಿ ಹೊರಗಡೆ ಓಡಾಡ್ತಾ ಇರ್ತದೆಯೋ ಅದೇ ರೀತಿ ನಮ್ಮ ದೇಹದ ಒಳಗಡೆ ಕೂಡ ಗಾಳಿ ಓಡಾಡ್ತಾ ಇರ್ತದೆ. ಇದಕ್ಕೆ ನಾವು ವಾತ ಅಂತ ಹೇಳ್ತೇವೆ. ಹೇಗೆ ಪ್ರತಿಯೊಂದು ಮೂಮೆಂಟ್ ಆಗಬೇಕು ಅಂತಂದರೆ ಹೊರಗಡೆಗೆ ಗಾಳಿಯ ಅವಶ್ಯಕತೆ ಇದೆ. ಪ್ರತಿಯೊಂದು ವಸ್ತುಗಳು ಚಲನವಲನ ಆಗಬೇಕು ಅಂತಂದರೆ ಅದಕ್ಕೆ ಗಾಳಿಯ ಅವಶ್ಯಕತೆ ಇದೆ. ಹಾಗೆ ನಮ್ಮ ದೇಹದ ಒಳಗಡೆಯೂ ಕೂಡ ಯಾವುದೇ ಒಂದು ಆ್ಯಕ್ಟಿವಿಟಿ ಆಗಬೇಕು ಅಂತಂದರೆ ಅದಕ್ಕೆ ವಾಯುವಿನ ಅವಶ್ಯಕತೆ ಇದೆ. ಅದಕ್ಕೆ ನಾವು ವಾತ ಅಂತ ಹೇಳ್ತೀವಿ. ನೋಡಿ, ಈಗ ಸಿಕ್ಕಾಪಟ್ಟೆ ಗಾಳಿ ಬೀಸಿ ಬಿಡುತ್ತು ಅಂತ ಇಟ್ಕೊಳ್ಳಿ, ಆವಾಗ ಏನಾಗುತ್ತೆ, ಎಲ್ಲದು ಹಾರ್ ಹೋಗುತ್ತೆ, ಸುನಾಮಿ ಬಂದಂಗೆ ಎಲ್ಲದು ಕೂಡ ಫ್ಲಶ್ ಆಗಿಬಿಡುತ್ತೆ. ಹಾಗೆ ನಮ್ಮ ದೇಹದ ಒಳಗಡೆಗೂ ಕೂಡ ವಾತ ತುಂಬ ಹೆಚ್ಚಿಗೆ ಆದಾಗ ಏನೇನಾಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಪ್ಯಾರಲಿಸಿಸ್ ಆಗ್ಬೋದು, ಅರ್ಧಾಂಗವಾತ ಅಂತ ಹೇಳ್ತೀವಲ್ಲ, ಪಾರ್ಶ್ವವಾಯು ಅಂತ ಹೇಳ್ತೀವಿ. ಇವೆಲ್ಲದೂ ಕೂಡ ವಾತ ಸಿಕ್ಕಾಪಟ್ಟೆ ಹೆಚ್ಚಿಗೆ ಆದಾಗ ಆಗುವಂಥದ್ದು. ಎಲ್ಲಿ ವಾತ ಹೆಚ್ಚಿಗೆ ಆಗತ್ತೋ ಅಲ್ಲಿ ಸಮಸ್ಯೆಯನ್ನು ಕೊಡುವಂಥದ್ದು. ತಲೆಯಲ್ಲಿ ವಾತ ಹೆಚ್ಚಾದರೆ ಬೇರೆ ಸಮಸ್ಯೆ ಬರುತ್ತೆ, ಕಾಲಿನಲ್ಲಿ ಆದರೆ ಬೇರೆ ಬರುತ್ತೆ, ಹೊಟ್ಟೆಯಲ್ಲಿ ಆದರೆ ಬೇರೆ ಬರುತ್ತೆ, ನರಗಳ ಭಾಗದಲ್ಲಿ ಆದರೆ ಬೇರೆ ಬರುತ್ತೆ, ರಕ್ತನಾಳಗಳಲ್ಲಿ ಆದರೆ ಬೇರೆ ಆಗುತ್ತೆ. ಹೀಗೆ ಯಾವ ಜಾಗದಲ್ಲಿ ವಾತ ಹೆಚ್ಚಿಗೆ ಆಗಿದೆ ಅನ್ನೋದ್ರ ಮೇಲೆ ಆ ಆಯಾ ಸಮಸ್ಯೆಗಳು ಬರುವಂಥದ್ದು. ವಿಶೇಷವಾಗಿ ವಾತ ಇಡೀ ದೇಹದಲ್ಲಿ ಸಂಚಾರ ಮಾಡ್ತಾ ಇದ್ರೂ ಕೂಡ ಪಕ್ವಾಶಯ ವಿಶೇಷ ಅಂತ ಹೇಳ್ತೀವಿ. ಪಕ್ವಾಶಯ ವಿಶೇಷತಃ ಅಂತ ಹೇಳಿರುವಂಥದ್ದು. ನಮ್ಮ ಕರಳು ಏನಿದೆ, ಕರಳಿನಲ್ಲಿ ವಾತದ ಮುಖ್ಯ ಅಧಿಷ್ಠಾನ ಇರುವಂಥದ್ದು ಅಂತ. ಪಕ್ವಾಶಯ ಆಹಾರ ಪಕ್ವ ಆಗುವಂಥ ಭಾಗದಲ್ಲಿ ಕೆಲವೊಬ್ಬರಿಗೆ ಲಾರ್ಜ್ ಇಂಟೆಸ್ಟೈನ್ ಅಂತ ಕಂಪೇರ್ ಮಾಡ್ತಾರೆ, ಅಥವಾ whole lumen of the intestine, ಅದಕ್ಕೆ ಇರುವಂತಹ ಒಂದು ನರಮಂಡಲಗಳಿರ್ಬೋದು, ಅತ್ಯಂತ ಹೆಚ್ಚಿಗೆ ಇರುವಂಥ ರಕ್ತ ಸಂಚಾರ ಇರ್ಬೋದು, ಇದೆಲ್ಲದಕ್ಕೂ ಕೂಡ ನಾವು ವಾತಕ್ಕೆ ಕಂಪೇರ್ ಮಾಡ್ಬೋದು. ಆಶ್ರಯ ಆಶ್ರಯ ಭಾವ ಬಂದಾಗ ತತ್ರಾಸ್ತಿನಿ ಸ್ಥಿತೋ ವಾಯು ಅಂತ ಹೇಳ್ತಾರೆ. ಅಸ್ಥಿಗಳಲ್ಲಿ ಎರಡು ಸಂಧಿಗಳು ಸೇರುವಲ್ಲಿ, ಎರಡು ಜಾಯಿಂಟ್ಗಳು ಬರುವಲ್ಲಿ, ಎರಡು ಎಲುಬುಗಳು ಸೇರುವಲ್ಲಿ ವಾತ ಹೆಚ್ಚಿಗೆ ಇರುವಂತಹದ್ದು. ತತ್ರಾಸ್ತಿನಿ ಸ್ಥಿತೋ ವಾಯು, ವಾತದ ಆಶ್ರಯ ಸ್ಥಾನ ಅಸ್ಥಿ ಅಂತ ಕೂಡ ಹೇಳ್ತೇವೆ. ಇದು ವಾತ ಹೆಚ್ಚಿಗೆ ಆದರೆ, ವಾತ ಕಡಿಮೆ ಆದರೆ ಕೂಡ ನಮಗೆ ಸಮಸ್ಯೆ ಆಗುವಂಥದ್ದು. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಗಾಳಿನೇ ಇಲ್ಲ, ಆವಾಗ ನಮ್ಮ ಹತ್ರ ಬದುಕಲಿಕ್ಕಾಗ್ತದೆಯಾ? ಸಾಧ್ಯ ಇಲ್ಲ. ವಾತ ಅತ್ಯಂತ ಹೆಚ್ಚಿಗೆ ಆದರೂ ಸಮಸ್ಯೆ, ವಾತ ಅತ್ಯಂತ ಕಡಿಮೆ ಆದರೂ ಕೂಡ ಸಮಸ್ಯೆ. ಆದ್ದರಿಂದ ಇದನ್ನು ಸಮಾನ ಸ್ಥಿತಿಯಲ್ಲಿ ಇಟ್ಕೊಂಡು ಹೋಗುವುದೇ ಆರೋಗ್ಯ ಅಂತ ಹೇಳ್ತೇವೆ. ಮೂರು ದೋಷಗಳು ಸರಿಯಾಗಿ ಬ್ಯಾಲೆನ್ಸಲ್ಲಿ ಇರಬೇಕು. ಸಮದೋಷ ಅಂತ ಹೇಳ್ತಾರೆ ಅದಕ್ಕೆ, ಆರೋಗ್ಯ ಅಂತ ಹೇಳ್ಬೇಕು. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯೆ ಪ್ರಸನ್ನ ಆತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ ಹೇಳಿರುವಂಥದ್ದು. ಅದಕ್ಕೆ ನಾವು ಸ್ವಸ್ಥವಾಗಿರ್ಬೇಕು ಅಂತಂದ್ರೆ ಸಮದೋಷಗಳು ಇರಬೇಕು. ಹೀಗೆ ವಾತ ಅತಿ ಹೆಚ್ಚಿಗೆ ಆದರೂ ಕಷ್ಟ, ಅತ್ಯಂತ ಕಡಿಮೆ ಆದರೂ ಕಷ್ಟ. ವಾತಾವರಣದಲ್ಲಿ ಗಾಳಿ ಸಿಕ್ಕಾಪಟ್ಟೆ ಬೀಸಿದ್ರೂ ಕಷ್ಟ, ಬೀಸದೇ ಇದ್ರೂ ಕೂಡ ಕಷ್ಟ. ಅದು ಸರಿಯಾದ ಪ್ರಮಾಣದಲ್ಲಿ ಹಿತವಾಗಿ ಇದ್ದರೆ ನಮಗೆ ದೇಹಕ್ಕೆ ಕೂಡ ಹಿತವಾಗಿರುವಂತಹದ್ದು. ಹಾಗಿದ್ರೆ ಪಿತ್ತ ಅಂತಂದ್ರೆ ಏನು? ಪಿತ್ತ ಅಂತಂದ್ರೆ ಅಗ್ನಿ ಮಹಾಭೂತ ಡಾಮಿನೆನ್ಸ್ ಇಂದ ಇರುವಂತಹದ್ದು. ಹೇಗೆ ವಾತದಲ್ಲಿ ವಾಯು ಮಹಾಭೂತ ಇತ್ತ, ಇಲ್ಲಿ ಪಿತ್ತದಲ್ಲಿ ಅಗ್ನಿ ಮಹಾಭೂತ ಅತ್ಯಂತ ಡಾಮಿನೆಂಟ್ ಆಗಿ ಇರುವಂತಹದ್ದು. ಇಲ್ಲಿ ನಾವು ಅಗ್ನಿ ಅಂತಂದ್ರೆ ಬೆಂಕಿಗೆ ಕಂಪೇರ್ ಮಾಡ್ಬೋದು. ಹೇಗೆ ಬೆಂಕಿಯನ್ನು ಹಿಡಿದ್ರೆ ಕೈ ಸುಡತ್ತೋ ಹಾಗೆ ನಮ್ಮ ದೇಹದಲ್ಲಿ ಕೂಡ ಅದು ಸುಡುವಂಥ ಗುಣ ಇರುವಂತಹದ್ದು. ಬೆಂಕಿ ಆಹಾರವನ್ನು ಜೀರ್ಣ ಮಾಡುವಂಥದ್ದು, ಆಹಾರವನ್ನು ಪಚನ ಮಾಡುವಂಥ ಗುಣ ಇರುವಂತಹದ್ದು ಪಿತ್ತಕ್ಕೆ. ಅಗ್ನಿ ತುಂಬ ಹೆಚ್ಚಾದ್ರೆ ಏನಾಗತ್ತೆ? ಸಿಕ್ಕಾಪಟ್ಟೆ ಬೆಂಕಿ ಹೊರಗಡೆ ಹೆಚ್ಚಾಗ್ಬಿಡ್ತಪ್ಪ, ನಮ್ಮ ಹತ್ರ ಇರ್ಲಿಕ್ಕಾಗ್ತದ್ಯಾ? ಎಲ್ಲ ಕಡೆ ಬೆಂಕಿ ತುಂಬ ಹೋಗಿದೆ, ಬೆಂಕಿ ಆವರಿಸ್ಕೊಂಡ್ಬಿಟ್ಟಿದೆ, ಅವಾಗ ನಮ್ಮ ಹತ್ರ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬೆಂಕಿನೇ ಇಲ್ಲ ಅಂತಂದ್ರೂ ಕೂಡ ಸಾಧ್ಯ ಇಲ್ಲ. ಸೂರ್ಯದೇವ ನಮ್ಮ ನಮಗೆ ಅಗ್ನಿ ಸಿಗುವಂತಹದ್ದು. ಸೂರ್ಯ ಇಲ್ಲದೆ ಇದ್ರೆ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಅಂದ್ರೆ ಹೀಟನ್ನು ಕೊಡುವಂತಹದ್ದು, ಬೆಂಕಿಯನ್ನು ಕೊಡುವಂತಹದ್ದು. ಹೀಗೆ ನಮಗೆ ಅತ್ಯಂತ ಹೆಚ್ಚಿಗೆ ಆದ್ರೂ ಕಷ್ಟ, ಇಲ್ಲದೇ ಇದ್ರೂ ಕಷ್ಟ. ಹಾಗೆ ನಮ್ಮ ದೇಹದಲ್ಲೂ ಕೂಡ ಸಿಕ್ಕಾಪಟ್ಟೆ ಜೀರ್ಣಶಕ್ತಿ ಇದೆ, ಏನ್ ತಿಂದ್ರೂ ಜೀರ್ಣ ಆಗ್ಬಿಡ್ತದೆ, ಸಿಕ್ಕಾಪಟ್ಟೆ ಬೆಂಕಿ ಇದೆ ಅಂತ ಹೇಳಿದಾಗ ಕೂಡ ತೊಂದರೆ ಆಗ್ತದೆ. ಆಹಾರ ಜೀರ್ಣನೇ ಆಗಿದ್ರು ಕೂಡ ತೊಂದರೆ ಆಗ್ತದೆ. ಸಿಕ್ಕಾಪಟ್ಟೆ ಡೈಜೆಷನ್ ಫೈರ್ ಇದ್ಬಿಟ್ರೆ ಎಷ್ಟು ತಿಂದ್ರೂ ಸಾಕಾಗೋದಿಲ್ಲ, ತಿನ್ನಂಗೆ ತಿನ್ನಂಗೆ ಆಹಾರ ಜೀರ್ಣ ಆಗ್ತಾ ಹೋಗ್ತದೆ, ಆದ್ರೆ ಬಾಡಿಗೆ ಅದು ಎನರ್ಜಿ ಆಗಿ ಸಿಗ್ತಾ ಇರೋದಿಲ್ಲ. ಅಥವಾ ಆಹಾರ ಜೀರ್ಣನೇ ಆಗದೆ ಇರುವಂತಹದ್ದು, ಆಹಾರ ತಗೊಂಡ್ರು ಕೂಡ ಬಾಡಿ ಅದನ್ನ ಅಬ್ಸಾರ್ಪ್ಷನ್ ಮಾಡ್ಕೊಳ್ದೇ ಇರುವಂತಹದ್ದು, ಸರಿಯಾಗಿ ಅದನ್ನ ಪಚನ ಮಾಡದೇ ಇರುವಂಥದ್ದು. ಹೀಗೆ ನಮ್ಗೆ ಅಗ್ನಿ ಅತ್ಯಂತ ಹೆಚ್ಚಿಗೆ ಆದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ. ಅದು ಸಮವಾದ ಪ್ರಮಾಣದಲ್ಲಿದ್ರೆ ನಮ್ಮ ದೇಹಕ್ಕೆ ಹಿತವಾಗಿ ಇರುವಂತಹದ್ದು. ನಿಮಗೆ ಅರ್ಥ ಆಗುವಂತ ಮತ್ತೊಂದು ಉದಾಹರಣೆ ಕೊಡ್ತೀನಿ. ನೀವು ದೋಸೆವನ್ನ ಮಾಡ್ಬೇಕಿದ್ರೆ ದೋಸೆ ಮಾಡ್ಲಿಕ್ಕೆ ಬಂಡಿ ಇಟ್ಟಿರ್ತೀರಿ, ಹೌದಾ? ಸೊ ದೋಸೆ ಎರಿತಾನೆ ಇರ್ತೀರಿ, ಕಂಟಿನ್ಯೂಸ್ ಆಗಿ ಎರಿತಾನೆ ಇರ್ತೀರಿ. ಒಂದ್ ಐದು ನಿಮಿಷ ಎರಿದನ್ನ ಸ್ಟಾಪ್ ಮಾಡಿ. ಅವಾಗ ಏನಾಗತ್ತೆ, ಬಂಡಿ ಕಾದಿ ಹೊಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಬಂಡಿ ಗಾರ್ ಬಂದಿದೆ ಅಂತ ಹೇಳ್ತಾರೆ. ಆವಾಗ ದೋಸೆ ಎರೆದ್ರೆ ಏನಾಗತ್ತೆ, ದೋಸೆವನ್ನ ಪ್ಯಾನಿಂದ ಸಪ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕತ್ತತ್ತೆ ಅಥವಾ ಹಿಡಿದುಕೊಳ್ಳುತ್ತೆ. ಅಥವಾ ಸಣ್ಣ ಬೆಂಕಿ ಮಾಡಿಡಿ ನೀವು, ಅವಾಗ ದೋಸೆ ಎರೆದ್ರೆ ಏಳಿಸ್ಲಿಕ್ಕೆ ಆಗೋದಿಲ್ಲ, ಅದು ಕೂಡ ಬಿಡೋದಿಲ್ಲ. ಬೆಂಕಿ ಹೆಚ್ಚಿಗೆ ಆದ್ರೂ ಕೂಡ ಬಿಡೋದಿಲ್ಲ, ಬೆಂಕಿ ಅತ್ಯಂತ ಕಡಿಮೆ ಇದ್ರೂ ಕೂಡ ಏಳಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ದೇಹದಲ್ಲೂ ಕೂಡ ಅಗ್ನಿ ಹೇಳುವಂಥದ್ದು ಅತ್ಯಂತ ಹೆಚ್ಚಿಗೆ ಆದರೂ ಆಹಾರ ಜೀರ್ಣ ಮಾಡ್ಲಿಕ್ಕೆ ಆಗೋದಿಲ್ಲ, ಅತ್ಯಂತ ಕಡಿಮೆ ಆದರೂ ಕೂಡ ಜೀರ್ಣ ಮಾಡಲಿಕ್ಕೆ ಆಗೋದಿಲ್ಲ. ಇದು ಸರಿಯಾದ ಪ್ರಮಾಣದಲ್ಲಿ ಸಮ್ಯಕ್ ಆಗಿ ಇದ್ದರೆ ಸಮದೋಷ, ಅದಕ್ಕೆ ಸಮಾಗ್ನಿಶ್ಚ ಅಂತ ಹೇಳಿದ್ದಾರೆ.
ಸಮದೋಷ ಸಮಾಗ್ನಿಶ್ಚ, ಅಗ್ನಿ ಸಮವಾಗಿ ಇರಬೇಕು. ಹಾಗೆ ಮೂರನೇದು ಕಫ. ಕಫ ಅಂತ ನಾವು ನೀರಿಗೆ ಕಂಪೇರ್ ಮಾಡ್ಬೋದು. ನೀರೇ ಎಲ್ಲ ಕಡೆ ತುಂಬ್ಕೊಂಡ್ಬಿಟ್ರೂ ಕಷ್ಟ, ಪ್ರಳಯ ಆದಂಗೆ. ನೀರೇ ಇಲ್ಲ ಅಂತಂದ್ರೆ ಕೂಡ ನಮಗೆ ಕುಡಿಲಿಕ್ಕೆ ನೀರಿರೋದಿಲ್ಲ, ಅತಿವೃಷ್ಟಿ ಅನಾವೃಷ್ಟಿ ಅನ್ನಂಗೆ. ಹಾಗೆ ನಮ್ಮ ದೇಹದಲ್ಲೂ ಕೂಡ ನೀರಿನ ಪ್ರಮಾಣ ಅತ್ಯಂತ ಹೆಚ್ಚಿಗೆ ಆದರೂ ಕಷ್ಟ, ನೀರಿನ ಪ್ರಮಾಣ ಕಡಿಮೆ ಆದರೂ ಕಷ್ಟ. ಅದು ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಆವಾಗಷ್ಟು ನಾವು ಆರೋಗ್ಯವಂತರಾಗಿ ಇರಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ನೀವೆಲ್ಲರೂ ಕೂಡ ತ್ರಿದೋಷವನ್ನು, ವಾತ ಪಿತ್ತ ಕಫವನ್ನು ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ಬದುಕಬೇಕು, ಯಾವ ರೀತಿಯ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು, ಇದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೇ ಹೌದಾದರೆ ನಿಮಗೆ ಮುಂದಿನ ಆಹಾರ ಪದ್ಧತಿಯನ್ನು ಅನುಸರಿಸಲಿಕ್ಕೆ ಸುಲಭವಾಗುವಂಥದ್ದು. ವಾತಪಿತ್ತ ಕಫ ಅಂತಂದರೆ ಏನು ಅಂತ ಗೊತ್ತೇ ಇಲ್ಲದೆ ಇದ್ದಾಗ ನಿಮಗೆ ಆಹಾರ ಕ್ರಮಗಳನ್ನು ಅನುಸರಿಸಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕಾಗಿ ಇವತ್ತು ನಾನು ನಿಮಗೆ ವಾತ ಪಿತ್ತ ಕಫವನ್ನು ಅತ್ಯಂತ ಸುಲಭವಾಗಿ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಹೇಳುವಂಥದ್ದು ಸವಿವರವಾಗಿ ಹೇಳಿದ್ದೀನಿ. ತಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ ಮಾಡಿ ಪ್ರಶ್ನೆಯನ್ನು ಕೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರ್ತದೆ. ನಮಸ್ಕಾರ.